ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to Aryahi Family Nest vlog. ಮತ್ತೆ ನಾವು ಜಯಲಕ್ಷ್ಮಿಗೆ ಬಂದಿದ್ದೇವೆ. ಸೊ ಬಂದಿರುವಂಥ ಉದ್ದೇಶ ಏನು ಅಂತಂದರೆ, ಥಂಡರ್ ಧಮಾಕ ಸೇಲೆಲ್ಲ ಮುಗಿದು ಹೋಗಿದೆ ಇವ್ರದ್ದು. ಜಸ್ಟ್ ನನಗೆ ನವರಾತ್ರಿಗೆ ನವರನ್ ಕಲರ್ಸ್ ವೇರ್ ಮಾಡಬೇಕು ಅಂತ ಹೇಳಿ ನಾನು ಎವ್ರಿ ಇಯರ್ ವೇರ್ ಮಾಡ್ತೀನಿ. ಬಟ್ ನನ್ನ ಹತ್ರ ಒಂದು ಕಲರ್ ಶಾರ್ಟೇಜ್ ಇದೆ. ಏನಂತಂದರೆ ವೈಟ್. ವೈಟ್ ಇದೆ ನನ್ನ ಹತ್ರ ಆಲ್ರೆಡಿ ಒಂದು, ಬಟ್ ಅದು ಕಾಟನ್ ಬೇಸ್ಡ್. ಬಟ್ ನಾನಿವಾಗ ತಗೊಳ್ಬೇಕಂತಿರೋದು ಸ್ವಲ್ಪ ಜರಿ ಬಂದು ತಗೊಳ್ಳೋಣ ಅಂತ ಹೇಳಿ ನೋಡೋಣ. ಇದು ತೌಸಂಡ್ ಬಿಲೋ ಸ್ಯಾರೀಸ್ ನಾನು ನೋಡ್ತಾ ಇದ್ದೀನಿ. ಅದಕ್ಕಿಂತ ಮೇಲಿದ್ದು ಸ್ಯಾರೀಸ್ ಇಷ್ಟ ಆದರೂ ನಾನು ತಗೋತೀನಿ, ಗೊತ್ತಿಲ್ಲ. ಒಂದ್ಸತಿ ಕಡಿಮೆಯಿಂದ ನೋಡ್ಕೊಂಡು ಹೋಗೋಣ, ಯಾವ ಸ್ಯಾರಿ ಇಷ್ಟ ಆಯ್ತು ಅದು ತಗೊಳ್ಳೋಣ. ಬನ್ನಿ ನನ್ನ ಜೊತೆ. ಇದೊಂದು ಸ್ಯಾರಿ ತುಂಬ ಚೆನ್ನಾಗಿದೆ, ನನಗೆ ಬಂದ ಕೂಡಲೇ ಕಣ್ಣು ಬಿತ್ತು. ನೈನ್ ನೈಂಟಿ ಫೈವ್ ರುಪೀಸ್ ಅಂತ ಎಮ್ ಆರ್ ಪಿ. ಚೆನ್ನಾಗಿದೆ. ಇದಕ್ಕೆ ಮರೂನ್ ಕಲರ್ ಬ್ಲೌಸ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದು not like cream whites ಅಲ್ಲ, ಲೈಕ್ ನಿಯರ್ ಟು ಗೋಲ್ಡ್ ಆ ಥರ ಇದೆ ಕಲರ. ಇದು ಚೆನ್ನಾಗಿ ಒಪ್ಪತ್ತೆ ಫೇರ್ ಅವರಿಗೆ. ಹಾಗಾಗಿ ಬಟ್ ನನಗೆ ವೈಟೇ ಬೇಕು ಅಂತ ಹೇಳಿ ಬಂದಿದ್ದೀನಿ. ಅದು ಟ್ವೆಂಟಿ ಸಿಕ್ಸ್ತಿಗೆ ಉಡ್ಲಿಕ್ಕಿರೋದು. ಆ ದಿನ ನಮಗೆ ನವರಾತ್ರಿ ಪೂಜೆನೂ ಇದೆ ಮನೆಯಲ್ಲಿ. ಹಾಗೆ ಹುಡುಕ್ತಾ ಇದ್ದೀನಿ, ನೋಡೋಣ ಯಾವ ಥರ ಸಿಗುತ್ತೆ ಅಂತ. ಆಯಿತಾ?
ಇದು ಉಂಟು ಮೈಸೂರು ಸಿಲ್ಕ್ ಇಮಿಟೇಷನ್ ಇದೆ.
ಪ್ಯೂರ್ ಮೈಸೂರಲ್ಲ, ನೈಸ್ನ ಪ್ಯೂರ್ ಮೈಸೂರು
ಅದರದ್ದು ಇಮಿಟೇಷನ್
That
silk ಅಲ್ಲ, ಸೆಮಿ ಅಂದರೆ ಲೈಕ್ ಇಮಿಟೇಷನ್ ಅದರದ್ದು ಅಷ್ಟೇ. This is good combination ಆಯಿತಾ. ನಾನು ಇನ್ಸ್ಟಾದಲ್ಲೆಲ್ಲ ನೋಡ್ತಾ ಇರ್ತೀನಿ ಈ ಥರ ಕ್ರೇಪ್ ಆ ಥರ ಎಲ್ಲ.
ಟೈಪ್ ಅದೇ
ಹ್ಞೂ ಇದು ಕಾಂಬಿನೇಷನಲ್ಲಿ ಸ್ವಲ್ಪ ಬೇರೆ ಥರ ಬಾರ್ಡರ್ ಬಂದದ್ದಿದೆಯಾ?
ಬಾರ್ಡರ್ ಸ್ವಲ್ಪ ಬೇರೆ ಕಾಂಬಿನೇಷನ್ ಬರುತ್ತೆ.
ಅಲ್ಲ, ಬಾರ್ಡರ್ ಬೇರೆ ಇದೆಯಾ?
ಬಾರ್ಡರ್
ಇದು ಚೆನ್ನಾಗಿದೆ. ಇದು ಆ್ಯಕ್ಚುಲಿ ವೈನ್ ಕಲರ್ ಬಾರ್ಡರ್ ಬಂದಿದೆ ನೋಡಿ.
Mysore silk లాగానే ఉంది.
ಮೈಸೂರು ಸಿಲ್ಕ್ ಅಂದರೆ ಇಮಿಟೇಷನ್ ಅದರದ್ದು, not pure Mysore silk. Pure ತುಂಬ ಕಾಸ್ಟ್ಲಿ ಇರುತ್ತೆ. So this colour is nice, ನನಗೆ ಇಷ್ಟ ಆಯಿತು. ಬಾಡಿಗೆ ಹತ್ ಹತ್ಕೊಂಡು ನಿಲ್ಲುತ್ತೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ. ನೀವು ದಪ್ಪ ಕಾಣೋದಿಲ್ಲ, ನಿಮ್ಮ ಬಾಡಿ ಎಷ್ಟಿದೆ ಅಷ್ಟೇ ದಪ್ಪ ಕಾಣ್ತೀರಾ ಅಷ್ಟೇ. ತುಂಬಾ ಚೆನ್ನಾಗಿದೆ. ಇದೊಂದು ತೆಗ್ದಿಡಿ ಆಯ್ತಾ.
ಇವನ್ ಇದು ಚೆನ್ನಾಗಿದೆ ಅಲ್ಲ ಅರಿಯಾಹಿ?
Oh yeah, this
This is nice. ನಿಂಗೆ ಒಂದೆರಡು ಬಂದು ಇಷ್ಟ ಮಸ್ತ್. This is nice. ಇದು ನೋಡಿ, ಇದು ಆ್ಯಕ್ಚುಲಿ ಸೇಮೇ ಮೆಟೀರಿಯಲು ಸೇಮ್ ಅದ್ರ ಥರನೇ ಇದೆ. ಬಟ್ ನನಗೆ ಇದ್ರದ್ದು ಬಾರ್ಡ್ರ್ ಇಷ್ಟ ಆಯಿತು. ತುಂಬಾ ಸಿಂಪಲ್ ಆಗಿದೆ ಬಾರ್ಡರು, ಚೆನ್ನಾಗಿ ಕಾಣಿಸುತ್ತೆ. ಸಿಂಗಲ್ ಪ್ಲೇಟ್ ಹಾಕಬೇಕು, ಚೆನ್ನಾಗಿ ಕಾಣಿಸುತ್ತೆ. Overall this combination is good. White ಅಂತ ಹೇಳಿದರೆ ಇದನ್ನು ಹಾಕ್ಬೋದು, ಯಾಕಂತಂದರೆ ಎರಡು ಕಾಂಬಿನೇಷನಲ್ಲೇ ಬರುತ್ತೆ. ಬಟ್ ನಾನು ಆ್ಯಕ್ಚುಲಿ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅಂದರೆ ವೈಟಿಗೆ ಪರ್ಪಲ್ ಹಾಕ್ತೇನೆ ಅಂತ ಹೇಳಿ, ಬಟ್ ಅದೇ ಥರ ಸಿಕ್ಕಿತ್ತು ನನಗೆ ಫೈನಲಿ.
In the
ತುಂಬಾ ಚೆನ್ನಾಗಿದೆ. ಇದು ಇದು ತೆಗ್ದಿದೆ, ಅದು
ಮೇಡಮ್, ಅದಕ್ಕೆ ಸೇಮ್ ಬಾರ್ಡರ್ ಬರುತ್ತೆ. ಬೇರೆ ಕಾಂಬಿನೇಷನ್ ಅಂದರೆ ನಿಮಗೆ ಹೀಗೆ ಬೇಕು ಕೊಡ್ಬೋದು. ಬೇರೆ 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 pink, wine, blue, green, maroon.
Colours ಏನೂ ಆಗೋದಿಲ್ಲ ಅಲ್ಲ
ಇಲ್ಲ ಇಲ್ಲ, ನಿಮ್ಗೆ ಡ್ರೈ ಕ್ಲೀನ್ ಮಾಡಲೇಬೇಕಲ್ಲ ಕಂಪಲ್ಸರಿ.
ಫಸ್ಟ್ ಈಗ.
ಇಲ್ಲಿ ಹಾಕಿ ಅದು ಪ್ಯೂರ್ ಅಲ್ಲ, ಕೆಲವೊಬ್ಬರು ಅವರಿಗೆಲ್ಲ ಕಲರ್ಸ್ ಬರಲ್ಲ.
ಇದೊಂದು ಕಾಂಬಿನೇಷನ್ ಲೈಕ್ ಕ್ರೀಮಿಗೆ ಗ್ರೀನ್ ಕಲರ್ ಕೊಟ್ಟಿದ್ದಾರೆ.
ಪಿಕಾಕ್
ಇದು ಪಿಕಾಕ್ ಗ್ರೀನ್. ಇದು ಕಾಂಬಿನೇಷನ್ ತುಂಬಾನೇ ಕಡಿಮೆ ನಾನು ನೋಡಿರೋದು ವೈಟಿಗೆ. ಸೊ ಚೆನ್ನಾಗಿದೆ, ನನಗೆ ಕನ್ಫ್ಯೂಸ್ ಆಗ್ತಾ ಇದೆ.
ಪಿಂಕ್, ಮರೂನು, ಗ್ರೀನ್ ಎಲ್ಲ ಮಾಡ್ತಾರೆ. ಇದು ರೇರ್ ಕಾಂಬಿನೇಷನ್.
ಹ್ಮ್ ಇದು ಒಂದು ಯೂನಿಕ್ ಕಾಂಬಿನೇಷನ್ ತರ ಬಂದಿದೆ. ನೋಡೋಣ, ವೇರ್ ಮಾಡಿ ನೋಡೋಣ ಒಂದ್ಸತಿ ಯಾವ ತರ ಕಾಣುತ್ತೆ ಅಂತ ಹೇಳಿ, ಆಮೇಲೆ ಸೆಲೆಕ್ಷನ್ ಮಾಡೋಣ ಬನ್ನಿ. ಇವಾಗ ನಾನು already two three sari selection ಮಾಡಿಟ್ಟಿದ್ದೀನಿ. ಅದು almost around nine hundred or eight hundred, ಅಂದರೆ ತೌಸಂಡ್ ಒಳಗಡೆ.
Eight hundred.
ಸ್ವಲ್ಪ ಜಾಸ್ತಿ ಇದು ಯಾವ ಥರ ಬರುತ್ತೆ ಅಂತ ನೋಡೋಣ. ಕ್ವಾಲಿಟಿ ಡಿಫರ್ ಆದಷ್ಟು ರೇಟ್ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಸಾರಿಗೆ ಇನ್ವೆಸ್ಟ್ ಮಾಡೋವಾಗ ನಾವು ಸ್ವಲ್ಪ ನೋಡ್ಕೊಂಡು ಇನ್ವೆಸ್ಟ್ ಮಾಡಬೇಕು. ಯಾಕಂತಂದರೆ ತುಂಬ ತೀರಾ ಅಗತ್ಯ ಬಿತ್ತು ಅಂದರೆ ತುಂಬ ಚೆನ್ನಾಗಿ ಇನ್ವೆಸ್ಟ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾನು ಆಲ್ರೆಡಿ ತೆಗೆದಿದ್ದಿದೆ ತುಂಬ ಸಾರೀಸ. ಬಟ್ ಏನು ಅಂತಂದರೆ ಈಗ ನವರಾತ್ರಿಗೆ ನನಗೆ ಈ ಸ್ಯಾರಿದು ನೀಡಿದೆ, ಅದಕ್ಕೋಸ್ಕರ ನಾನು ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದೇನೆ. ಅದಕ್ಕೋಸ್ಕರ ಅಷ್ಟೇ, ಬೇರೆ ಯಾವುದೋ ಉದ್ದೇಶ ಇರಲಿಲ್ಲ ಇವತ್ತು ಬರುವಂಥದ್ದು. ಆಯಿತಾ, ಬನ್ನಿ ನೋಡೋಣ ನೆಕ್ಸ್ಟ್ ಸ್ಯಾರೀಸ್ ಯಾವ ಥರ ಇರುತ್ತೆ ಅಂತ. ಸೊ ಹಾಫ್ ವೈಟೇ ಬೇಕು ನನಗೆ. ಸ್ವಲ್ಪ ಕಾಸ್ಟ್ಲಿಯಲ್ಲಿ ನೋಡೋಣ ಏನು ಅಂತ ಹೇಳಿ, ಯಾವ ಥರ ಬರುತ್ತೆ ಅಂತ ಹೇಳಿ. ಮೈಸೂರು ಸಿಲ್ಕ್ ಅಲ್ಲೂ ಇತ್ತು ಏಯ್ಟ್ ಹಂಡ್ರೆಡ್ ರೇಂಜಲ್ಲಿ, ಬಟ್ ಇದು ಸೆಮಿ, not pure. ಮತ್ತು ಇಲ್ಲಿ ಪ್ಯೂರ್ ಸಿಗೋದಿಲ್ಲ ಜಯಲಕ್ಷ್ಮಿಯಲ್ಲಿ. ಅವ್ರು ಲಾಸ್ಟ್ ಟೈಮು ನನ್ನ ಸಾರಿ ತಗೊಳ್ಳುವಾಗ ಹೇಳಿದ್ದಾರೆ ಪ್ಯೂರ್ ಇಲ್ಲ ನಮ್ಮ ಹತ್ರ ಮೈಸೂರು ಸಿಲ್ಕ್ಸ್ ಅಂತ ಹೇಳಿ.
ಇದು ನಿಮಗೆ ಒಂಬೈನೂರ ತೊಂಬತ್ತೈದು.
ಓ, ಈ ಥರ ಮೆಟೀರಿಯಲ್
ಅದು ಸ್ವಲ್ಪ ಕಾಸ್ಟ್ಲಿ ರೇಂಜಲ್ಲಿ, ಇದು ಸ್ವಲ್ಪ ಕಡಿಮೆ. ನಿಮ್ಗೆ ಏಯ್ಟ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ತನಕ ಇದೆ ಇದೇ ಥರ ಮೆಟೀರಿಯಲ್.
ಒಂಥರ ಇದು ನಾರ್ಮಲ್ ಆಗಿ ಸೆಲ್ಫ್ ಅಲ್ಲಿ ಬರುತ್ತೆ ನೋಡಿ, ವೈಟ್ ಕಲರ್. ಇದಕ್ಕೆ ಯಾವ ತರ ಬೇಕಿದ್ರೂ ಕಾಂಟ್ರಾಸ್ಟ್ ಮಾಡ್ಕೋಬಹುದು ನೀವು ಬ್ಲೌಸ್. ಬನಾರಸ್ ಅಲ್ಲಿ ಸಾಫ್ಟ್ ಸಿಲ್ಕ್ ಇದು, ಬನಾರಸ್ ಸಾಫ್ಟ್.
ನಮ್ದು ಓನ್ ಡಿಸೈನ್.
ಇದು ಸಾರಿ ನೋಡಿ, ನನ್ನ ಹತ್ರ ಗ್ರೀನ್ ಕಲರ್ ಅಲ್ಲಿ ಇತ್ತು, ಜಯಲಕ್ಷ್ಮಿ ಡಿಸೈನ್ ಓನ್ ಡಿಸೈನ್ ಅಂತ. ಅದರಲ್ಲೂ ಇದೆ ನೋಡಿ ಗೋಲ್ಡ್ ಕಲರ್ ಅಲ್ಲಿ. ಎಷ್ಟಿದೆ
Thousand three nine five, thousand two hundred inclusive.
ಇದು ನೋಡಿ, ಲೈಕ್ ವೈಟ್ ಕಲರಿಗೆ ಮರೂನ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್, ತುಂಬಾನೇ ಚೆನ್ನಾಗಿದೆ. ವೈಟ್ ವಿತ್ ಮರೂನ್ ಇದು ಇಷ್ಟ ಆಯ್ತು ನನಗೆ. ನಾನು ಆಕ್ಚುಲಿ ವೈಟಿಗೆ ವೈನ್ ಹಾಕ್ಬೇಕು ಅಂತ ಹೇಳಿ ಪ್ಲಾನಿಂಗ್ ಅಲ್ಲಿ ಇದ್ದೆ, ಬಟ್ ಗೊತ್ತಿಲ್ಲ ಇದು ಸಿಕ್ಕಿದೆ ಇವಾಗ. ಒಂದ್ಸತಿ ಇದನ್ನ ನಾನು ವೇರ್ ಮಾಡ್ತೀನಿ, ಯಾವ ತರ ಕಾಣಿಸುತ್ತೆ ಅಂತ ನೋಡಿ. ಮತ್ತೆ ಕಾಟನ್ ಟೈಪ್ ಇದೆ ಸ್ವಲ್ಪ ಬಾಡಿನ, ಅಸ್ಸಾಂ ಕಾಟನ್ ಅಂತ. ಎಷ್ಟು ಇದಕ್ಕೆ?
Thousand nine fifty, thousand seven fifty.
Thousand seven fifty five Assam cotton ಅಂತೆ. ತುಂಬಾನೇ ಚೆನ್ನಾಗಿದೆ ಬಾಡಿನು. ಸೊ ಒಂದ್ಸತಿ ವೇರ್ ಮಾಡೋಣ ಆಯ್ತಾ? ವೇರ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ತೋರುತ್ತೆ ಅಂತ. ಓಕೆ, ಇದೇ ಇರಲಿ ಅಲ್ಲ. So finally selection is over. ನನಗೊಂದು ಆಸೆ ಇತ್ತು ಇದು ಕಲರ್ ಸಾರಿ ಬೇಕು ಅಂತ ಹೇಳಿ, ಫೈನಲಿ ಸಿಕ್ತು. ವೈಟಿಗೆ ವೈಟು ಇದೆ, ಮರೂನಿಗೆ ಮರೂನು ಇದೆ. ಸೊ ಇರಲಿ, ಇದನ್ನೇ ಸೆಲೆಕ್ಷನ್ ಮಾಡ್ತಾ ಇದ್ದೀನಿ ನಾನು. ಸೊ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿ ನನ್ನ ಹತ್ರ ಕಮೆಂಟ್ ಬಾಕ್ಸಲ್ಲಿ ಹೇಳಬೇಕು ನೀವು, ನನ್ನದು ವೈಟ್ ಕಲರ್ ಸಾರಿ ಸೆಲೆಕ್ಷನ್ ಯಾವ ಥರ ಬಂತು ಅಂತ ಹೇಳಿ. ನಿಮ್ಮ ನಿಮ್ಮ ಕಮೆಂಟ್ ಮೇಲೆ ನನಗೆ ಗೊತ್ತಾಗುತ್ತೆ ನಿಮಗೆ ಇಷ್ಟ ಆಗಿದೆಯಾ ಇಲ್ವಾ ಅಂತ ಹೇಳಿ. ಈ ಸತಿ ನವರಾತ್ರಿಗೆ ಟ್ವೆಂಟಿ ಸಿಕ್ಸ್ ಆಫ್ ಸೆಪ್ಟೆಂಬರ್ ಈ ಸಾರಿನ ಉಡ್ತಾ ಇದ್ದೀನಿ ನಾನು. ಯಾಕಂತಂದರೆ ವೈಟ್ ಕಲರ್ ಆ್ಯಕ್ಚುಲಿ ಇದೆ ನವರಂಗಲ್ಲಿ. ಸೊ ಈ ಸಾರಿ ಜೊತೆ ಇವತ್ತಿನ ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ನೋಡಿ ನಿಮಗೆ ಯಾವ ಥರ ಸಾರೀಸ್ ಬೇಕು ಅಂತ ಹೇಳಿ ಡಿಫ್ರೆನ್ಷಿಯೇಟ್ ಮಾಡಿಕೊಂಡು ಬ್ಲೌಸ್ ಕಾಂಬಿನೇಷನ್ನು ಮಾಡ್ಕೋಬೋದು. ಇವಾಗ ನನಗೆ ಸದ್ಯಕ್ಕೆ ಬ್ಲೌಸಸ್ ಸಿಗೋದಿಲ್ಲ, ನಾನು ಅದನ್ನು ಯಾವ ಥರ ಆಲ್ಟ್ರೇಷನ್ ಮಾಡಿಸ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ, ಬನ್ನಿ ನನ್ನ ಜೊತೆ. ಸೊ ಸಾರಿ ತಗೊಂಡಾಯಿತು ನಾವು. ಸಾರಿಗೆ ಇವಾಗ ಬ್ಲೌಸ್ ಮ್ಯಾಚ್ ಮಾಡ್ಕೋಬೇಕು. ಯಾಕಂತಂದರೆ ಆಲ್ಮೋಸ್ಟ್ ಟೈಲರ್ ಶಾಪಿಗೆ ಹೋದರೆ ಒನ್ ಮಂತ್ ತಗೋತಾರೆ ಅವರು ಸ್ಟಿಚ್ ಮಾಡೋದಕ್ಕೆ. ಸೊ ಅದಕ್ಕೆ ನಾನು ಇವಾಗ ಜಯಲಕ್ಷ್ಮಿಯಲ್ಲಿ ತಗೊಂಡು ಯಾವ ಥರ ಅದನ್ನು ಆಲ್ಟ್ರೇಷನ್ ಮಾಡ್ತೀನಿ ಅಂತ ನೋಡಿ ಬನ್ನಿ.
ಬಲ್ಲಿ.
ಓಕೆ, ಒಂದು ಕಾರ್ಡ್ ಸಾರಿ ಕನ್ಫರ್ಮ್.
ನೋಡಿ. ಸೊ ಇವಾಗ ಸ್ಯಾರೀಸ್ ತಗೊಂಡಾಯ್ತು. ಇವಾಗ ನೋಡಿ ಈ ಥರ ಬ್ಲೌಸಸ್ ಬರುತ್ತೆ ನೋಡಿ, ಸೇಮ್ ಎಕ್ದಮ್ ಮ್ಯಾಚಿಂಗ್ ಸಿಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ, ಇದ್ರದ್ದು ಸ್ಯಾರಿದು ಬ್ಲೌಸ್ ಇರುತ್ತಲ್ಲ, ಸೊ ಅದರದ್ದು ಬಾರ್ಡರ್ ತೆಗೆಸಿ, ಇಲ್ಲಿ ಟೈಲರ್ ಇದ್ದಾರೆ ಸುರೇಶ್ ಅಣ್ಣ ಅಂತ ಹೇಳಿ, ನನಗೆ ತುಂಬ ಪರಿಚಯ ಅವರು. ನಿಮಗೆ ಯಾರಿಗಾದ್ರೂ ಬ್ಲೌಸ್ ಆಲ್ಟ್ರೇಷನ್ ಮಾಡಿಸ್ಬೇಕಿದ್ರೆ ನೀವು ಹೇಳಿ, ಆರ್ಯಾಹಿ ಫ್ಯಾಮಿಲಿ ನೆಸ್ಟ್ ಚಾನಲಿಂದ ನಾವು ಕೇಳಿ ಸುರೇಶ್ ಅಣ್ಣ ಅಂತ ಹೇಳಿ ಅವ್ರ ಹತ್ರನೇ ಬಂದಿರೋದು ಅಂತ ಹೇಳಿ ತುಂಬ ಚೆನ್ನಾಗಿ ಆಲ್ಟ್ರ ಆಲ್ಟ್ರೇಷನ್ ಮಾಡಿ ಕೊಡ್ತಾರೆ. ಇದರದ್ದು ಬಾರ್ಡ್ರನ್ನ ಇದಕ್ಕೆ ಇಡ್ತೇನೆ ನಾನು. ಅವಾಗ ಏನಾಗುತ್ತೆ ಅಂತಂದರೆ ಡಿಟ್ಟು ಅದರದ್ದೇ ಬ್ಲೌಸ್ ಥರ ಕಾಣಿಸುತ್ತೆ, ಗೊತ್ತಾಯ್ತಾ? ಸೊ ನಾನು ತುಂಬ ಸಾರಿಗೆ ಮಾಡಿಸಿದ್ದೀನಿ. ಇದೊಂದು ನಿಮಗೆ ಟಿಪ್ ಹೇಳ್ತಾ ಇದ್ದೀನಿ, ಯಾಕಂತಂದರೆ ನಿಮಗೆ ಟೈಲರ್ ಶಾಪಿಗೆಲ್ಲ ಬಂದರೆ ನಿಮಗೆ ಗೊತ್ತಾಗೋದಿಲ್ಲ, ಅಂದರೆ ಟೈಲರ್ ಶಾಪಲ್ಲಿ ಲೇಟ್ ಆಗುತ್ತೆ. ಇವಾಗ ನೋಡಿ, ನನಗೆ ಇನ್ನೂ ಇರೋದು ನಿಮಗೆ hardly five days. So five days ಇರುವಾಗ ನಮಗೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆ ಟೈಮಲ್ಲಿ ಇದೊಂದು ಪ್ಲಸ್ ಪಾಯಿಂಟ್ ನಮಗೆ, ಈ ಥರ ಮಾಡ್ಕೊಳ್ತಾ ಹೋದರೆ ಆಯಿತಾ. ಸಿ ಯಾವ ಥರ ಬೇಕೋ ಆ ಥರ ಬ್ಲೌಸಸ್ ಸಿಗುತ್ತೆ. ನನಗೆ ಸ್ವಲ್ಪ ಪ್ಲೈನೇ ಇರಲಿ, ಪ್ಲೈನ್ ಪ್ಲೈನ್ ಓಕೆ. ಪ್ಲೈನ್ ಅಂತಂದರೆ ಇದೇ ಮ್ಯಾಚಿಂಗ್ ಆಗುತ್ತೆ ಆಲ್ಮೋಸ್ಟ್. ನೋಡಿ ಎಲ್ಲ ಥರದ್ದು ಬ್ಲೌಸಸ್ ಇದೆ. ನಿಮಗೆ ನಾನು ಬ್ಲೌಸಸ್ ಬ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ನನಗೆ ಸ್ವಲ್ಪ ಶಾರ್ಟೇಜ್ ಆಫ್ ಟೈಮಿಂದ ನನಗೆ ಬರ್ಲಿಕ್ಕೆ ಆಗಿರಲಿಲ್ಲ. ಸೊ ಈ ಥರ ನಿಮಗೆ ಯಾವ ಸೈಜಸ್ ಬೇಕೋ ಆ ಸೈಜಸ್ ಇದೆ. ಮತ್ತು ನಿಮಗೆ ಡೀಪ್ ಬೇಕಿದ್ರೆ ಡೀಪು ಮಾಡಿ ಕೊಡ್ತಾರೆ ಇಲ್ಲಿ ಆಲ್ಟ್ರೇಷನ್. ಎಕ್ಸ್ಟ್ರಾ ಆಲ್ಟ್ರೇಷನ್ ಅಂದರೆ ತುಂಬ ಆಲ್ಟ್ರೇಷನ್ ಇದ್ದರೆ ನಿಮಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ, ಹಂಡ್ರೆಡ್ ಹಂಡ್ರೆಡ್ ಟ್ವೆಂಟಿ ಪರವಾಗಿಲ್ಲ. ಹೊರಗಡೆ ಟೈಲರ್ಸ್ ಆದರೆ more than six hundred seven hundred rupees ತಗೊಳ್ತಾರೆ ಸಿಂಪಲ್ ಬ್ಲೌಸಿಗೂ ಇವಾಗ ಕಪ್ಸ್ ಇಟ್ಟರೆ. But this is a one way you can do your blouse as a matching blouse to the saree. ನನಗಂತೂ ಸಾರಿ ಸಾರಿ ನನಗಂತೂ ಸಾರಿನೂ ತುಂಬ ಇಷ್ಟ ಆಗಿದೆ. ಬ್ಲೌಸು ನನಗೆ ಗೊತ್ತಾಗ್ತಾ ಇಲ್ಲ ಇವಾಗ. ಆ್ಯಕ್ಚುಲಿ ಇದು ಎಕ್ಸಾಕ್ಟ್ ಮ್ಯಾಚ್ ಆಗ್ತಾ ಇದೆ, ಬಟ್ ಇನ್ನೂ ಸ್ವಲ್ಪ ಮ್ಯಾಚಿಂಗ್ ಬೇಕು ನನಗೆ. ನಾನು ಬೋಟ್ ನೆಕ್ಕಲ್ಲಿ ನೋಡ್ತಾ ಇದ್ದೀನಿ, ನನಗೆ ಬೋಟ್ ನೆಕ್ಕಲ್ಲಿ ಇದ್ದಿದ್ರೆ ತುಂಬಾ ಖುಷಿ ಆಗ್ತಾ ಇತ್ತು. ಎಲ್ಲನೂ ನಾರ್ಮಲ್ ಬ್ಲೌಸ್ ಹಾಕೋದ್ರಕ್ಕಿಂತ ಒಂದು ಬೋಟ್ ಇರಲಿ, ಒಂದು ಬೋಟ್ ನೆಕ್ ಇದ್ದರೆ ಅದಕ್ಕೆ ಡಿಸೈನು ಅಂದರೆ ಸ್ವಲ್ಪ ಡೀಪ್ ಮಾಡುವಾಗ ಏನಾದರೂ ಅವ್ರ ಹತ್ರ ಎಕ್ಸ್ಟ್ರಾ ಡಿಸೈನ್ ಹೇಳಿ ಮಾಡಿಸ್ಬೋದು ಅಂತ ಹೇಳಿ. ನೋಡಿ ಈ ಥರ ಎಲ್ಲ ಬ್ಲೌಸಸ್ ಇದೆ. ಈಗ ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಹಾಕೊಳ್ಳೋದಾದರೆ ಅಥವಾ ಈ ಬ್ಲೌಸಿಗೆ ನಿಮಗೆ ಬೇಬಿ ಪಿಂಕ್ ಸ್ಯಾರಿ ತುಂಬ ಚೆನ್ನಾಗಿ ಒಪ್ಪುತ್ತೆ ಆಯಿತಾ. ಆ್ಯಂಡ್ ಪ್ಲೈನ್ ಬ್ಲ್ಯಾಕ್ ಸ್ಯಾರಿ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ ಈ ಬ್ಲೌಸಿಗೆ. ಹಾಗೆ ಮರೂನ್ ಕಲರಲ್ಲಿ ಎಷ್ಟು ಶೇಡ್ಸ್ ಇದೆ ನೋಡಿ, ಅದಷ್ಟು ಶೇಡ್ಸಲ್ಲಿ ಡಿಫ್ರೆಂಟ್ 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 ಕ್ಲೋತಲ್ಲಿದೆ. ನೀವು ಒಂದ್ಸತಿ ವಿಸಿಟ್ ಕೊಟ್ಟರೆ ಗೊತ್ತಾಗುತ್ತೆ. ಯಾರೆಲ್ಲ ಉಡುಪಿನಲ್ಲಿದ್ದೀರಾ ನಿಮಗೆ ಗೊತ್ತಾಗುತ್ತೆ ಎಕ್ಸಾಕ್ಟ್ಲಿ. ಇಲ್ಲ ಇದು ಜಾಸ್ತಿ ಲಾಸ್ಟ್ ಆಗುತ್ತೆ, ಇದಾಗುತ್ತೆ ಆಲ್ಮೋಸ್ಟ್, not exact. So ಈ ಥರ ನೋಡಿ ಕಾಟನ್ ಸ್ಯಾರಿಗೆಲ್ಲ ಈ ಥರ ಬ್ಲೌಸ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದು ಕಾಸ್ಟ್ ಬಂದುಬಿಟ್ಟು seven ninety five rupees. Material ಚೆನ್ನಾಗಿದೆ ಆಯಿತಾ. ಹೌದು ಬರ್ಲೆ.
ಒಂದು ಲಪ್ಪಲು. ಸೊ ಸ್ಲೀವ್ಲೆಸ್ ಬ್ಲೌಸಸ್ ಯಾರಿಗೆಲ್ಲ ಹಾಕೋಬಹುದು, ಕಂಫರ್ಟ್ ಇದ್ದೀರಾ ಅಂತ ಅನ್ಸುತ್ತೆ ಅವರಿಗೆಲ್ಲ ಇದಿದೆ. ಒಳಗಡೆ ಸ್ಲೀವ್ಸು ಇದೆ, ಅಟ್ಯಾಚ್ ಮಾಡ್ಕೋಬಹುದು. ನಿಮಗೆ ಫೈವ್ ಟ್ವೆಂಟಿ ಸೆವೆನ್ ರುಪೀಸಿಗೆ ಬರುತ್ತೆ. ಆಲ್ಟ್ರೇಷನ್ ಮಾಡಿಕೊಡ್ತಾರೆ. ನಾರ್ಮಲ್ ಫಿಟ್ಟಿಂಗ್ಸ್ ಆದರೆ ಫ್ರೀ ಇರುತ್ತೆ. ಪ್ಲಸ್ ನಿಮಗೇನಾದರೂ ನೆಕ್ ಡೀಪ್ ಮಾಡಬೇಕು ಅಥವಾ ಬೇರೆ ಏನಾದರೂ ಮಾಡಬೇಕು ಅಂತಾದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಆಯಿತಾ ರೇಟ. ಇದು ನೋಡಿ, ಇವಾಗ ಅದು ಟ್ರೆಂಡಲ್ಲಿದೆ ಇದು ಬ್ಲೌಸ. ನನಗೆ ತುಂಬ ಇಷ್ಟ ಈ ಬ್ಲೌಸು, ಬಟ್ ಗೊತ್ತಿಲ್ಲ ನನಗೆ ಯಾವುದಕ್ಕೂ ಮ್ಯಾಚ್ ಆಗಲ್ಲ ಈ ಕಲರು ಎಲ್ಲ. ಇದರಲ್ಲಿ ಮಾತ್ರ ಡಾರ್ಕ್ ಕಲರ್ಸ್ ಯಾವುದೂ ಇಲ್ಲ. ಸಪೋಸ್ ರೆಡ್ ಇರ್ತಿದ್ರೆ ನಾನು ಆ ಸಾರಿಗೆ ರೆಡ್ಡೇ ತಗೋತಾ ಇದ್ದೆ. ಇದರಲ್ಲೆಲ್ಲ ಪೇಸ್ಟಲ್ ಕಲರ್ಸ್ ಇರೋದಂತೆ, ಸ್ವಲ್ಪ ಲೈಟ್ ಲೈಟ್ ಕಲರ್ಸ್ ಆಯಿತಾ. ತುಂಬ ಚೆನ್ನಾಗಿದೆ ಇದು ಮೆಟೀರಿಯಲ್, ಫ್ಯಾಷನೇಬಲ್ ಆಗಿದೆ. ಇದು ಬಂದುಬಿಟ್ಟು ನಿಮಗೆ ರೇಟ್ ಒಂದೇನೆ ಎಮ್ ಆರ್ ಪಿನ ಸಿಕ್ಸ್ ಸೆವೆಂಟಿ ಟೂ ಡಿಸ್ಕೌಂಟ್ ಆಗಿ ಸೆವೆನ್ ಫಾರ್ಟಿ ಸೆವೆನ್ ರುಪೀಸ್ ಇದು ಆಯಿತಾ. ಚೆನ್ನಾಗಿದೆ. ಯಾಕಂತಂದರೆ ನಾನು ಇನ್ಸ್ಟಾದಲ್ಲೆಲ್ಲ ನೋಡಿದ್ದೀನಿ online prices more than eight hundred rupees ಇದೆ ಇದಕ್ಕೆ. ಬಟ್ ಉಡುಪಿನಲ್ಲಿ ಜಯಲಕ್ಷ್ಮಿನಲ್ಲಿ ಈ ಬ್ಲೌಸ್ ಸಿಗ್ತಾ ಇದೆ ನೋಡಿ. ಯಾರಿಗೆಲ್ಲ ಈ ಬ್ಲೌಸಸ್ ಆ್ಯಕ್ಚುಲಿ ಇನ್ಸ್ಟಾದಲ್ಲಿ ಎಲ್ಲರೂ ನೋಡ್ತಾ ಇರ್ತೀರ, ಇವಾಗ ಟ್ರೆಂಡಲ್ಲಿದೆ ಈ ಬ್ಲೌಸ್. ಸೊ ಅವ್ರಿಗೆ ಯಾರು ಸ್ಟಿಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲ, ಆ ಥರ ಪ್ರಾಬ್ಲಮ್ ಇದೆಯಾ, ಅವ್ರು ಬಂದು ಇಲ್ಲಿ ಒಂದ್ಸತಿ ವಿಸಿಟ್ ಆಗಿ ನಿಮಗೆ ಬೇಕಾಗಿರುವಂಥದ್ದು ಬ್ಲೌಸನ್ನು ನೋಡ್ಕೊಳ್ತಾ ಹೋಗಿ. ನೆಕ್ಸ್ಟ್ ನೋಡಿ ಈ ಥರ ಬ್ಲೌಸಸ್, ಇದು ಹಾಗೆ ನಿಮಗೆ ಯಾವ ಸ್ಯಾರಿಗೂ ಮ್ಯಾಚ್ ಮಾಡ್ಕೋಬೋದು. ಗೋಲ್ಡಿಗೆ ಹಾಕ್ಬೋದು, ಗ್ರೀನಿಗೆ ಹಾಕ್ಬೋದು, ಲೈಟ್ ಪಿಂಕ್ ಕಲರಿಗೆ ಹಾಕ್ಬೋದು, ಮರೂನಿಗೆ ಹಾಕ್ಬೋದು. ಸೊ ಯೂನಿವರ್ಸಲ್ ಬ್ಲೌಸ್ ಅಂತಲೇ ಹೇಳ್ಬೋದು ಇದಕ್ಕೆ. ಡಾರ್ಕ್ ಬ್ಲೂಗೆ ಹಾಕ್ಬೋದು, ಮತ್ತು ನೇವಿ ಬ್ಲೂಗೂ ಹಾಕ್ಬೋದು. ತುಂಬಾ ಚೆನ್ನಾಗಿದೆ ಇದ್ರ ಕಲರ್. ಹಾಗೆ ಇದು ನೋಡಿ ಮರೂನ್ ಕಲರ್, ರೀಸನೇಬಲ್ ಪ್ರೈಸಲ್ಲೇ ಇದೆ, ತುಂಬ ಏನು ಕಾಸ್ಟ್ಲಿ ಏನಿಲ್ಲ, ನಿಮಗೆ ತಗೋಬೋದು ನಾರ್ಮಲ್ ಆಗಿ. ಇದು ಹಾಗೆ ಫೋರ್ ಸೆವೆಂಟಿ ಫೋರ್ ರುಪೀಸಲ್ಲಿದೆ ಆಯಿತಾ. ಸೊ ಹಾಗೆ ನನಗೊಂದು ಗ್ರೇ ಕಲರ್ ಬ್ಲೌಸ್ ಬೇಕು, ಲೈಟ್ ಗ್ರೇ, ತರ್ಟಿ ಫೋರ್ ಇಲ್ಲಾಂದರೆ ತರ್ಟಿ ಟೂ ಸೈಜಲ್ಲೂ ಓಕೆ. ಸಿಂಪಲ್ ಕಾಟನಲ್ಲಿ ಕೊಡಿ. ಸೊ ಸಾರಿ ಕಲೆಕ್ಷನ್ಸ್ ನೋಡಿದ್ರಲ್ವ, ಯಾವ ಥರ ನಾನು ಸಾರಿ ಬೈ ಮಾಡಿದೆ, ಯಾವ ಥರ ಬ್ಲೌಸ್ ಅದನ್ನು ಮ್ಯಾಚ್ ಮಾಡಿಕೊಂಡು, ಹಾಗೆ ರೆಡಿಮೇಡ್ ಬ್ಲೌಸಿಗೆ ಅದನ್ನು ಅದರದ್ದು ಜರಿ ಏನಿರುತ್ತಲ್ವ ಬಾರ್ಡರ್, ಅದನ್ನು ಅದಕ್ಕೆ ಕೂರಿಸೋದು ಅಷ್ಟೇ ಕೆಲಸ ಇರೋದು. ಫಸ್ಟ್ ಬ್ಲೌಸೇ ರೆಡಿ ಆಗುತ್ತೆ ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ರುಪೀಸಿಗೆಲ್ಲ, ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ನಿಮಗೆ ಅದು ಮೆಟೀರಿಯಲ್ ನೋಡಿದ ಕೂಡಲೇ ಗೊತ್ತಾಗುತ್ತೆ ಎಷ್ಟು ಹಣ ಅದಕ್ಕೆ ಕೊಡ್ಬೋದು ಅಂತ ಹೇಳಿ. ಓಕೆ, ಸೊ ಸಾರೀಸ್ ಬ್ಲೌಸಸ್ ಎಲ್ಲನೂ ತೋರಿಸಿದ್ದೇನೆ ನಾನು. ಹಾಗೆ ಜಯಲಕ್ಷ್ಮಿಗೆ ಬಂದು ವಿಸಿಟ್ ಕೊಡಿ. ವಿಸಿಟ್ ಕೊಟ್ಟು ನೀವು ನಿಮಗೆ ಬೇಕಾದ ಥರ ನಿಮ್ಗೆ ಆಲ್ಟ್ರೇಷನ್ ಮಾಡಿಕೊಂಡು ನಿಮ್ಮ ಸ್ಯಾರಿಗೆ ಬ್ಲೌಸನ್ನು ಮ್ಯಾಚ್ ಮಾಡ್ಕೊಳ್ಳಿ. ಮೊದಲದ್ದು ಧಾರೆ ಸಾರಿ ಅಥವಾ ಮುಹೂರ್ತದ ಸಾರಿ ಎಲ್ಲ ಇದ್ದರೆ ಆಫ್ಟರ್ ಡೆಲಿವರಿ ಕೆಲವರಿಗೆ ಬ್ಲೌಸಸ್ ಆಗೋದಿಲ್ಲ. ಸೊ ಬಾಡಿ ಸ್ವಲ್ಪ ಶೇಪ್ ಕಳ್ಕೊಳ್ಳುತ್ತೆ ಲೇಡೀಸಿದ್ದು. ಸೊ ಆ ಟೈಮಲ್ಲೆಲ್ಲ ಈ ಥರ ಅಂದರೆ ಅದಕ್ಕೆ ಮ್ಯಾಚ್ ಮಾಡ್ಕೋಬೋದು. ಇಲ್ಲಾಂತಂದರೆ ಮರೂನ್ ಧಾರೆ ಸಾರಿ ಇದ್ದರೆ ಅದಕ್ಕೆ ಗ್ರೀನ್ ಮ್ಯಾಚ್ ಮಾಡ್ಕೋಬೋದು, ಪರ್ಪಲ್ ಮ್ಯಾಚ್ ಮಾಡ್ಕೋಬೋದು. ಸೊ ಈ ಥರ ಎಲ್ಲ ಮಾಡ್ಕೊಳ್ತಾ ಹೋಗಿ ಆಯಿತಾ. ಯಾವುದನ್ನು ಸಾರಿಯನ್ನು ವೇಸ್ಟ್ ಮಾಡ್ಕೊಳ್ಬೇಡಿ. ಅದು ನಮ್ಮದು ಧಾರೆ ಸಾರಿ ಹಾಗೆ ಮುಹೂರ್ತ ಸಾರಿ, ಅದು ಎರಡು ಇಂಪಾರ್ಟೆಂಟ್. ಅದನ್ನು ನಾವು ಬೇರೆಯವ್ರಿಗೆ ಕೊಡೋದು ಇಲ್ಲ. ಆ ಟೈಮಲ್ಲಿ ಈ ಥರ ಈ ಈ ಥರ ಬ್ಲೌಸಸನ್ನು ಮ್ಯಾಚ್ ಮಾಡ್ಕೋಬೋದು. ಏನಂತಂದರೆ ನಿಮ್ಮದು ಸಾರಿದು ಒಳಗಡೆ ಫಸ್ಟ್ ಕುಚ್ಚಿ ನೀವು ಇದು ಮಾಡ್ತೀರಲ್ವಾ, ಸಿಕ್ಕಿಸ್ತೀರಲ್ವಾ, ಆ ಪ್ಲೇಸಿದ್ದನ್ನು ಕಟ್ ಮಾಡಿಕೊಂಡು ಒಂದು ಎಷ್ಟು ಗೊತ್ತಾ, ಸೆವೆಂಟಿ ಇಲ್ಲಾಂದರೆ ಏಯ್ಟ್ ಸೆಂಟ್ ಏಯ್ಟಿ ಸೆಂಟಿಮೀಟರ್ ಅಷ್ಟು ಕಟ್ ಮಾಡ್ಕೊಳ್ಳಿ. ನಿಮಗೆ ಕೈಗೆ ಬೇಕಾದಷ್ಟು. ಅದನ್ನು ನೀವು ಬಾರ್ಡರ್ ಅಟ್ಯಾಚ್ ಮಾಡಬೇಕು ಬ್ಲೌಸಿಗೆ. ಇಲ್ಲಿ ಬ್ಲೌಸ್ ತಗೊಂಡು ಅದನ್ನು ಬ್ಲೌಸಿಗೆ ಬಾರ್ಡರ್ ಅಟ್ಯಾಚ್ ಮಾಡ್ಕೊಳ್ಬೋದು. ಸೊ ಆ ಒಳಗಿದು ಪ್ಲೀಸ್ ನೀವು ಹೇಳ್ಬೋದು, ಅಂದರೆ ಸಾರಿ ಗಿಡ್ಡ ಆಗೋದಿಲ್ವಾ ಮೇಡಮ್ ಅಂತ ಹೇಳಿ. ಆ ಒಳಗಿದು ಪ್ಲೇ ಪೀಸ್ ಇದೆಯಲ್ವಾ, ಏನು ನಿಮಗೆ ಆ ಸಾರಿ ಒಳಗಡೆ ಪೀಸ್ ನೀವು ಕಟ್ ಮಾಡಿದ್ದೀರಿ, ಆ ಪ್ಲೇಸಿಗೆ ನೀವು ನಾರ್ಮಲ್ ಆಗಿ ಒಂದು ತೆಳು ಕಾಟನ್ ಮೆಟೀರಿಯಲನ್ನು ಸ್ಟಿಚ್ ಮಾಡ್ಕೊಳ್ಳಿ, ಸೇಮ್ ಕಲರ್ ಇದು. ಅವಾಗ ಅದು ಒಳಗಡೆ ಕುಚ್ಚಿಗೆ ಬೀಳುತ್ತೆ, ನಿಮಗೆ ಕಾಣೋದಿಲ್ಲ ಸಾರಿ. ಸೊ ಇದು ಒಂದು ಟಿಪ್ ನಿಮಗೆ. ನಾನು ಯಾವುದೆಲ್ಲ ಟಿಪ್ ಹೇಳ್ಕೊಂಡಿದ್ದೀನಿ ಅದನ್ನೆಲ್ಲ ನೀವು ಶೇ ಏನು ಸೇವ್ ಮಾಡ್ಕೊಳ್ಳಿ ಅದು ನಿಮ್ಮ ಮೊಬೈಲಲ್ಲಿ. ಏನು ಅಂತಂದರೆ ನಿಮಗೆ ಇನ್ ಫ್ಯೂಚರ್ ನಿಮ್ಮದು ಧಾರೆ ಸಾರಿ, ಮುಹೂರ್ತ ಸಾರಿ, ಓಲ್ಡ್ ಸಾರೀಸ್ ಎಲ್ಲ ಇರುತ್ತಲ್ವ, ಅದಕ್ಕೆಲ್ಲದಕ್ಕೂ ಅದು ಯೂಸ್ ಆಗುತ್ತೆ, ಗೊತ್ತಾಯ್ತಾ? ಸೊ ಇದೊಂದು ಟಿಪ್ಪ. ಸೊ Aryahi Family Nest ವ್ಲಾಗನ್ನು ಹೀಗೆ ನೋಡ್ತಾ ಇರಿ. ಇನ್ನಷ್ಟು ಇನೋವೇಟಿವ್ ವಿಡಿಯೋ ಜೊತೆ ನಿಮ್ಮ ಎದುರು ಬರ್ತಾ ಇದ್ದೀನಿ. Aryahi Family Nest ವ್ಲಾಗನ್ನು ಲೈಕ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ದಿನದ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you all. Happy Navratri. ಖುಷಿಯಿಂದ ಇರಿ ಎಲ್ಲರೂ. ಈ ಒಂಬತ್ತು ದಿನ ದುರ್ಗೆಯನ್ನ ಖುಷಿಯಿಂದ ಹೆಣ್ಮಕ್ಳು ಆಚರಿಸೋಣ, ಹಾಗೆ ಗಂಡ್ಮಕ್ಳು ಜೊತೆಯಲ್ಲಿ ಇರಬೇಕು ನವರಾತ್ರಿ ಆಗುವಾಗ. So till then what, take care, bye, love you all.